SHIVAMOGGAದ ಮೊಹಮ್ಮದ್ ಬಿಲಾಲ್ ಕರಾಟೆ ಪಂದ್ಯಾವಳಿಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ದಾವಣಗೆರೆಯಲ್ಲಿ ನಡೆದಂತಹ ಕರಾಟೆ ಪಂದ್ಯಾಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನ ಪಡೆದಿದ್ರು. ನಂತರ ಅವರನ್ನ ಆಯ್ಕೆ ಸಮಿತಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಮಾಡಿದ್ದು, ಮಧ್ಯಪ್ರದೇಶದ ಇಂದೋರ್ನಲ್ಲಿ ನಡೆಯಲಿರುವಂತಹ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದಾರೆ. ಇಂದು shivamoggaದಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ shivamoggaದ ಜಿಲ್ಲಾ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷರಾದಂತಹ ವಿನೋದ್ ಈ ಮಾಹಿತಿಯನ್ನ ನೀಡಿದ್ರು. shivamogga ಪ್ರತಿಭೆ ಆಯ್ಕೆಯಾಗಿದ್ದು ಮಲೆನಾಡಿಗೆ ಒಳ್ಳೆಯ ಹೆಸರು ಬಂದಂತಾಗಿದೆ ಎಂದು ಅವರು ಹೇಳಿದ್ರು.
ಒಬ್ಬರು ಯಾರೋ ಬರೋರಿದ್ದಾರೆ.
ಇದ್ದಾರೆ. ಅವ್ರ ಅಪ್ಪ ನಮಗೆ ಸುಮಾರು ವರ್ಷದಿಂದ ಪರಿಚಯ ಇದ್ದಾರೆ. ಖುಷಿ ಆಗತ್ತೆ, ನಮ್ಮ ಕಾಲೇಜಿನ ಒಂದು ಸ್ಟೂಡೆಂಟ್ shivamogga ಡಿಸ್ಟ್ರಿಕ್ಟ್ ಇಂದ ಮತ್ತೆ ಕರ್ನಾಟಕ ಸ್ಟೇಟ್ ಇಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ it's really proud.
ಇದು ಹೆಮ್ಮೆಯ ವಿಷಯ. ಯಾಕಪ್ಪ ಅಂತ ಹೇಳಿದ್ರೆ, shivamoggaದಲ್ಲಿ ಹುಟ್ಟಿ shivamoggaದಲ್ಲಿ ಓದಿ ಒಂದು ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಅದು ಅವರು ತಂದೆ ತಾಯಿ, ಅವರಿಗೆ ತರಬೇತಿ ಆದವರು ಎಲ್ಲ ಸಹಕಾರದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಮೊಹಮ್ಮದ್ ಬಿಲಾಲ್ ಅವರು ಆಯ್ಕೆ ಆಗಿದ್ದಾರೆ. ಅವರಿಗೆ ನಿಮ್ಮ ಮತ್ತು ನಮ್ಮ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಾಧ್ಯಮದ್ದು ನಮಗೆ ಭಾಳ ಸಹಕಾರ ಅವಶ್ಯಕತೆ ಇದೆ ಇವತ್ತು. ಯಾಕಂದರೆ ಯಾರೇ ಒಬ್ಬ ಬೆಳಿಬೇಕಂತ ಹೇಳಿದ್ರೆ ಇವತ್ತು ಮಾಧ್ಯಮ ಭಾಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದಕ್ಕಾಗಿ ತಮ್ಮೆಲ್ಲರ ಆಶೀರ್ವಾದ ಮತ್ತೊಮ್ಮೆ ನಮ್ಮ ಕರಾಟೆ ಮೇಲೆ ಇರಲಿ ಅಂತ ಹೇಳಿ.
ಪ್ರತಿ ವರ್ಷ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಜಿಲ್ಲಾ ಮಟ್ಟದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆ ಮಾಡ್ತಾರೆ, ಕರಾಟೆ ಆಯ್ಕೆ ಪ್ರಕ್ರಿಯೆ. ಆ ಜಿಲ್ಲಾ ಮಟ್ಟದ ಆಯ್ಕೆ ಪ್ರಕ್ರಿಯೆಯಲ್ಲಿ shivamogga ಜಿಲ್ಲೆಯಿಂದ ಆಯ್ಕೆಯಾಗಿ ಪ್ರಥಮ ಸ್ಥಾನ ಪಡೆದು shivamogga ಜಿಲ್ಲೆಯಿಂದ ಆಯ್ಕೆಯಾಗಿ ನಂತರ ದಾವಣಗೆರೆಯಲ್ಲಿ ನವೆಂಬರ್ 13ನೇ ತಾರೀಕು ದಾವಣಗೆರೆ ನಡೆದಂತ ಪದವಿ ಪೂರ್ವ ಕಾಲೇಜುಗಳ ರಾಜ್ಯ ಮಟ್ಟದ ಕರಾಟೆ ಪಂದ್ಯಾವಳಿಗೆ shivamogga ಜಿಲ್ಲೆಯಿಂದ ಒಂದು ತಂಡ ಹೋಗುತ್ತೆ. ಸುಮಾರು ಒಂದು 25 ಕ್ರೀಡಾಪಟುಗಳಿರೋ ತಂಡದಲ್ಲಿ ಒಂದು 25 ಜನ ಇರುವಂತಹ ಕ್ರೀಡಾಪಟುಗಳ ತಂಡದಲ್ಲಿ shivamogga ಜಿಲ್ಲೆಯಿಂದ -62 kg ಕ್ಯಾಟಗರಿಯಲ್ಲಿ ಬಿಲಾಲ್ ಅವರು -62 kg ಕ್ಯಾಟಗರಿಯಲ್ಲಿ ಪ್ರಥಮ ಸ್ಥಾನ ಪಡೀತಾರೆ ಸ್ಟೇಟ್ ಲೆವೆಲ್ ಅಲ್ಲಿ. ಅಂದ್ರೆ shivamogga ಜಿಲ್ಲೆಯಿಂದ ಹೋಗಿರೋ ಎಲ್ಲ ಕ್ರೀಡಾಪಟುಗಳ ಪೈಕಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಯಾರಿಗೂ ಮೆಡಲ್ ಬರೋದಿಲ್ಲ. ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಆಗಲಿ ಯಾವ ಮೆಡಲ್ ಬರೋದಿಲ್ಲ. ಬರೋ ಜಿಲ್ಲೆಗೆ ಒಂದೇ ಒಂದು ಮೆಡಲ್, ಆ ಮೆಡಲ್ ಗೋಲ್ಡ್ ಮೆಡಲ್ ಬಿಲಾಲ್ ಅವರಿಗೆ ಬರುತ್ತೆ. ಆ ಮುಖಾಂತರ ಅವರು ಈಗ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಡಿಸೆಂಬರ್ 19ರಿಂದ 24ನೇ ತಾರೀಕಿನ ತನಕ ಇಂದೋರ್ನಲ್ಲಿ SCFI national level competition ನಡೀತಾ ಇದೆ, ಇದಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಇದು ಎರಡನೇ ಬಾರಿ ಬಿಲಾಲು ಈ ಒಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಷನ್ ಮಾಡಿ ಕರ್ನಾಟಕ ಸ್ಟೇಟ್ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಕಳೆದ ವರ್ಷ ಸಹ ಅವರು SLC ಓದ್ತಾ ಇರ್ಬೇಕಾದ್ರೆ ಶಾಲಾ ಶಿಕ್ಷಣ ಇಲಾಖೆಯಿಂದ ಜಿಲ್ಲಾ ಮಟ್ಟ ಆಯ್ಕೆಯಾಗಿ ಮತ್ತು ರಾಜ್ಯ ಮಟ್ಟ ಆಯ್ಕೆಯಾಗಿ ನಂತರ ರಾಷ್ಟ್ರ ಮಟ್ಟಕ್ಕೆ ದೆಹಲಿಗೆ ಹೋಗಿ ಭಾಗವಹಿಸಿದ್ರು. ಅಲ್ಲೂ ಸಹ ಒಳ್ಳೆ ಪ್ರದರ್ಶನ ತೋರಿದ್ರು, ಆದ್ರೆ ಬಹುಮಾನ ಬಂದಿರಲಿಲ್ಲ. ಈ ವರ್ಷ ಮತ್ತೆ ಜಿಲ್ಲಾ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ. ಯಾಕಂತ ಹೇಳಿದ್ರೆ shivamogga ಜಿಲ್ಲೆಯಲ್ಲಿ ಯಾವ ಕ್ರೀಡಾಪಟುಗಳು ಬಹುಮಾನ ಬರಲಿಲ್ಲ, ಆದ್ರೆ ಒಬ್ಬ ಕ್ರೀಡಾಪಟುಗೆ ಗೋಲ್ಡ್ ಬಂತು. ಗೋಲ್ಡ್ ಬಂದು ಅವನು ಇವತ್ತು ರಾಷ್ಟ್ರ ಮಟ್ಟಕ್ಕೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಕರ್ನಾಟಕ ಸ್ಟೇಟ್ ಇಂದ ಸುಮಾರು ಒಂದು 28 ಜನ ಅಷ್ಟೇ ನ್ಯಾಷನಲ್ ಲೆವೆಲ್ ನ ರೆಪ್ರೆಸೆಂಟ್ ಮಾಡ್ತಾರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು. ಹಾಗಾಗ್ಬಿಟ್ಟು ನಮಗೂ ಸಹ ಜಿಲ್ಲೆಯಿಂದ ಒಂದು ಹೆಮ್ಮೆ. ಯಾಕಂದ್ರೆ ಎಲ್ಲಾ ಜಿಲ್ಲೆಗಳಿಂದನೂ ಸ್ಪರ್ಧಿಗಳು ಒಬ್ಬೊಬ್ರು ಗೋಲ್ಡ್ ತಗೊಂಡು ಈ ಒಂದು ಪಾರ್ಟಿಸಿಪೇಷನ್ ಹೋಗ್ತಾ ಇರ್ತಾರೆ. ಹಾಗಾಗಿ ನಮ್ಮ ಒಂದು ಆಶಯ ಏನಂದ್ರೆ ಮೊಹಮ್ಮದ್ ಬಿಲಾಲ್ ಚೆನ್ನಾಗಲ್ಲಿ ಸ್ಪರ್ಧೆ ಮಾಡ್ಬಿಟ್ಟು ರಾಷ್ಟ್ರ ಮಟ್ಟದಲ್ಲ ಪದಕ ತಗೊಂಡ್ಲಿ ಅಂತೇಳಿ ನಾವೆಲ್ಲ ಇವತ್ತು ಆಶಿಸ್ತಾ ಇದೀವಿ. ಹಾಗಾಗಿ ಈ ಕುರಿತು ತಾವೆಲ್ಲ ಒಂದು ಪ್ರಚಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತಾ ಇದೀವಿ.
ಮಧ್ಯಪ್ರದೇಶ್ ಇಂದೋರಲ್ಲಿ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ ಈಗ ನಾನು ನ್ಯಾಷನಲ್ ಸೆಲೆಕ್ಟ್ ಆಗಿದ್ದೀನಿ. ಅಲ್ಲಿ ಹೋಗಿ ಮೆಡಲ್ ತಗೊಂಡು ಬರೋಕ್ಕೆ ನಿಮ್ಮೆಲ್ಲರಿಂದ ಸಹಕಾರ ಬೇಕು. ಮತ್ತು ಅಲ್ಲಿ ಹೋಗಿ ಒಳ್ಳೆಯ ಪರ್ಫಾರ್ಮೆನ್ಸ್ ತೋರಿಸಿ ಮೆಡಲ್ ತಗೊಂಡು ಬರೋದು
ನನ್ನ ಉದ್ದೇಶ ಮತ್ತು ಜಿಲ್ಲೆಗೆ ಕೀರ್ತಿ,
ನನ್ನ ಉದ್ದೇಶ. ಜಿಲ್ಲೆಗೆ ಒಂದು ಹೆಮ್ಮೆ ಅಂತ ತೋರಿಸಿ ನಾನು ಬರ್ತೀನಿ.
ರಾಜ್ಯಕ್ಕೆ.
ಧನ್ಯವಾದ. ತಂದೆ ಸಪೋರ್ಟ್ ತುಂಬ ಚೆನ್ನಾಗಿದೆ. ನನ್ನ ಮಾಸ್ಟರ್ ಅವರು ತಂದೆನೇ, ಅವರೇ ನನಗೆ ಪ್ರಾಕ್ಟೀಸ್ ಎಲ್ಲ ಮಾಡಿಸಿರೋದು. 2012 ತಂದೆಯಿಂದನೇ ಕರಾಟೆ ಎಲ್ಲ ಕಲ್ತು ಈಗ ನ್ಯಾಷನಲಿಗೂ ತಂದೆ ಸಪೋರ್ಟ್ ಇಂದಾನೇ ಹೋಗ್ತಿರೋದು.